ಶುಭೋದಯ, ಎಲ್ಲರಿಗೂ ನಮಸ್ಕಾರ. ತವರಿನ ಸಿರಿಯಾಗಿ ತಾಯಿ ಎಂಬ ಈ ಗೀತೆಯನ್ನು ಎಲ್ಲರೂ ಕಡೆಯವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ತವರಿನ ಸಿರಿಯಾಗಿ ಹಿರಿತನಕ್ಕೆ ಹೆಸರಾಗಿ, ತವರಿನ ಸಿರಿಯಾಗಿ ಹಿರಿತನಕ್ಕೆ ಹೆಸರಾಗಿ, ನೀನಾದೆ ನನ್ನ ತವರಿನ ಬೆಳಕು, ಹಡೆದವ್ವ ನೀನಾದೆ ನನ್ನ ತವರಿನ ಬೆಳಕು. ಎಣ್ಣೀನ ಕಣ್ಣೀರು ಒರೆಸುವ ಹಡೆದವ್ವ ನೀನಾದೆ ನನ್ನ ತವರಿನ ಬೆಳಕು. ಎಣ್ಣೀನ ಕಣ್ಣೀರು ಒರೆಸುವ ಹಡೆದವ್ವ ನೀನಾದೆ ನನ್ನ ತವರಿನ ಬೆಳಕು. ಹಡೆದವ್ವ ನೀನಾದೆ ನನ್ನ ತವರಿನ ಬೆಳಕು. ತವರಿನ ಸಿರಿಯಾಗಿ ಹಿರಿತನಕ್ಕೆ ಹೆಸರಾಗಿ ನೀನಾದೆ ನನ್ನ ತವರಿನ ಬೆಳಕು. ಹೆಣ್ಣು ಅಡೆವಾಗ ಕಣ್ಣೀರು ಸುರಿಸಿದೆ ಅಡೆದವ್ವ, ಹೆಣ್ಣು ಅಡೆವಾಗ ಕಣ್ಣೀರು ಸುರಿಸಿದೆ. ಆ ಹೆಣ್ಣು ಮಡಿಲಿಗೆ ಬಂದಾಗ ನಕ್ಕು ನೀನಲಿದೆ. ಆ ಹೆಣ್ಣು ಮಡಿಲಿಗೆ ಬಂದಾಗ ನಕ್ಕು ನೀನಲಿದೆ. ಎಣ್ಣೆ ಮನೆಯ ಒನ್ನೆಂದು ಸಾಕಿದೆ, ಎಣ್ಣೆ ಮನೆಯ ಒನ್ನೆಂದು ಸಾಕಿದೆ, ಆ ಎಣ್ಣೆ ಮನೆಯ ಕಣ್ಣೆಂದು ತಿಳಿಸಿದೆ. ಆ ಎಣ್ಣೆ ಮನೆಯ ಕಣ್ಣೆಂದು ತಿಳಿಸಿದೆ. ಆ ಎಣ್ಣೆ ಬಾಳಿನ ಬೆಳಕೆಂದು ಸಾರಿದೆ. ಅಡೆದವ್ವ ಆ ಎಣ್ಣೆ ಬಾಳಿನ ಬೆಳಕೆಂದು ಸಾರಿದೆ. ತವರಿನ ಸಿರಿಯಾಗಿ ಹಿರಿತನಕ್ಕೆ ಹೆಸರಾಗಿ ನೀನಾದೆ ನನ್ನ ತವರಿನ ಬೆಳಕು. ಅಡೆದವ್ವ ನೀನಾದೆ ನನ್ನ ತವರಿನ ಬೆಳಕು. ಎಣ್ಣಿನ ಹೆಸರು ಹಸಿರಾಗಿ ಉಳಿಯಲು ಮನೆ ಮನೆಗೂ ಬೇಕು ಒಂದೊಂದು ಹೆಣ್ಣು. ಮನೆ ಮನೆಗೂ ಬೇಕು ಒಂದೊಂದು ಹೆಣ್ಣು. ಎಣ್ಣಿನ ಹೆಸರು ಹಸಿರಾಗಿ ಉಳಿಯಲು ಮನೆ ಮನೆಗೂ ಬೇಕು ಒಂದೊಂದು ಹೆಣ್ಣು. ಎಣ್ಣಿರದ ಬಾಳು ಕಣ್ಣೀರ ಗೋಳು, ಅಡೆದವ್ವ ಎಣ್ಣಿರದ ಬಾಳು ಕಣ್ಣೀರ ಗೋಳೋ. ತಾಯಿಯ ರೂಪ ಎಣ್ಣಿನ ಜನ್ಮ, ತಾಯಿಯ ರೂಪ ಎಣ್ಣಿನ ಜನ್ಮ, ಅಕ್ಕ ತಂಗಿಯ ರೂಪ ಎಣ್ಣಿನ ಜನ್ಮ, ಅಕ್ಕ ತಂಗಿಯ ರೂಪ ಎಣ್ಣಿನ ಜನ್ಮ, ಎಂಡತಿ ಮಗಳಾಗಿ ಎಣ್ಣಿನ ಜನ್ಮ, ಎಂಡತಿ ಮಗಳಾಗಿ ಎಣ್ಣಿನ ಜನ್ಮ, ಈ ಜನ್ಮಕ್ಕೆ ಮುಳ್ಳಾಗಬೇಡವೋ ನರಮಾನವ ನೀನು, ಈ ಹೆಣ್ಣಿನ ಜನ್ಮಕ್ಕೆ ಮುಳ್ಳಾಗಬೇಡವೋ ನರಮಾನವ ನೀನು, ನರಮಾನವ ನೀನು. ಅವಳ ಶಾಪಕ್ಕೆ ನಾಶವಾಗದಿರೋ ನರಮಾನವ ನೀನು, ಅವಳ ಶಾಪಕ್ಕೆ ನಾಶವಾಗದಿರೋ ನರಮಾನವ ನೀನು, ಇದನರಿತು ಬಾಳೋ ನರಮಾನವ ನೀನು, ಇದನರಿತು ಬಾಳೋ ನರಮಾನವ ನೀನು. ತವರಿನ ಸಿರಿಯಾಗಿ ಹಿರಿತನಕ್ಕೆ ಹೆಸರಾಗಿ ನೀನಾದೆ ನನ್ನ ತವರಿನ ಬೆಳಕು, ಅಡೆದವ್ವ ನೀನಾದೆ ನನ್ನ ತವರಿನ ಬೆಳಕು, ಅಡೆದವ್ವ ನೀನಾದೆ ನನ್ನ ತವರಿನ ಬೆಳಕು.